ನಮಸ್ತೆ ವೀಕ್ಷಕರೇ, Lakshmikannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದು ಬಾಯ್ಲರ್ ಕೋಳಿ ಚಿಕನ್ನು. ಚಿಕನ್ ಬಿರಿಯಾನಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಒಂದು ಕೆ ಜಿ ಚಿಕನ್ ಇದೆ. ನಾನು ನೆಕ್ಸ್ಟು ಪ್ರೊಸೆಸ್ ಏನಪ್ಪ ಅಂದರೆ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನಾನು ಒಂದು ಎರಡೂವರೆ ಗ್ಲಾಸ್ ತೊಗೊಂಡಿದ್ದೀನಿ. ಇದರಲ್ಲಿ ಅಲ್ಲಿಗೆ ಒಂದು ಮುಕ್ಕಾಲು ಕೆ ಜಿ ಅಳತೆ ಬರುತ್ತಿದ್ದು. ಇದು ಮುಕ್ಕಾಲು ಕೆ ಜಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಇದು ತೊಳೆದ್ಬಿಟ್ಟು ಇದು ನೆನೆಸ್ಕೊಳೋಣ. ಮತ್ತು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ತೊಗೊಂಡು ನೋಡಿ, ಈರುಳ್ಳಿ ತೊಗೊಂಡು ಒಂದು ಎರಡು ದೊಡ್ಡದು ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಮತ್ತು ಇಲ್ಲಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಪುದೀನ ಸೊಪ್ಪು. ನೆಕ್ಸ್ಟು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಆಮೇಲೆ ಇದು ಮಸಾಲೆಗೆ, ಗರಂ ಮಸಾಲೆಗೆ ಪಲಾವ್ ಎಲೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ, ಮತ್ತು ಇದು ಜಾಪತ್ರೆ ಜಾಪತ್ರೆ ತೊಗೊಂಡಿದ್ದೀನಿ. ಮತ್ತು ಕಲ್ಲು ಹೂವಿದು ಕಲ್ಲು ಹೂವು ತೊಗೊಂಡಿದ್ದೀನಿ. ಮತ್ತು ಸ್ಟಾರ್ ಹೂವು ತೊಗೊಂಡಿದ್ದೀನಿ ನೋಡಿ, ಸ್ಟಾರ್ ತೊಗೊಂಡಿದ್ದೀನಿ. ಇಷ್ಟು ನಾನು ಮಿಕ್ಸಿ ಮಾಡಿ ಪುಡಿ ಮಾಡ್ಕೊತೀನಿ. ಯಾಕೆಂದರೆ ನನಗೆ ಹಂಗೆ ಹಾಕಿದ್ರೆ ನನಗೆ ಬಾಯಿ ಬಾಯಿಗೆ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹಾಕೋದಿಲ್ಲ ಹಂಗೇ. ಹಾಗಾಗಿ ಇದು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ನಾನು ಹಾಕ್ಕೊತೀನಿ. ಮತ್ತು ಖಾರಕ್ಕೆ ನಾನು ಖಾರದ ಪುಡಿ ಸೇರಿಸ್ಕೊತೀನಿ, ಖಾರದ ಪುಡಿ, ಸಾಂಬಾರು ಪುಡಿ ಸೇರಿಸ್ಕೊತೀನಿ. ನೆಕ್ಸ್ಟ್ ಪ್ರೊಸೆಸ್ ಏನಂದರೆ, ಇಲ್ಲಿ ನಾನು ಪಾತ್ರೆ ಇಟ್ಟಿದ್ದೀನಿ ವೀಕ್ಷಕರೇ. ನೋಡಿ, ಬಿರಿಯಾನಿಗೆ ನಾನು ಪಾತ್ರೆ ಇಟ್ಟು ಎಣ್ಣೆ ಸೇರಿಸ್ತೀನಿ. ಈಗ ಎಣ್ಣೆ ಸೇರಿಸಿ ನೋಡಿ, ನಾನೊಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಇರ್ಬೋದು ಎಣ್ಣೆ. ಒಂದು ಕೆ ಏಕೆಂದರೆ ಒಂದು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಳೋದ್ರಿಂದ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಪಲಾವ್ ಎಲೆ ಇದನ್ನೆಲ್ಲ ಹಾಕಿ ನಾನು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿದೆ ಅನಿಸುತ್ತೆ. ನಾನು ತಗೋ ತೆಗಿತೀನಿ ಒಂದು ಸ್ವಲ್ಪ. ನಾನು ಒಂದು ಅಳತೆ ಮೇಲೆ ಹಾಕಲ್ಲ, ಒಂದು ಅಂದಾಜು ಮೇಲೆ ಹಾಕ್ಕೊತೀನಿ. ಹಾಗಾಗಿ ಕೆಲವು ಸರಿ ಹಿಂಗೆ ಎಣ್ಣೆ ಜಾಸ್ತಿ ಬೇಡ ಅನ್ಸುತ್ತೆ ನನಗೆ. ಯಾಕೆ ಚಿಕನ್ ಇರೋದ್ರಿಂದ ಸ್ವಲ್ಪ ಫ್ಯಾಟ್ ಇರುತ್ತೆ ಚಿಕನ್ನು. ಹಾಗಾಗಿ ನೋಡಿ, ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ನಾನು ಇಲ್ಲಿ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, ಒಂದೆರಡು. ನಾನು ಇದನ್ನು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ಈ ಪಲಾವ್ ಎಲೆ ಸೇರಿಸ್ಬಿಟ್ಟು ಇಲ್ಲಿ ನಾನು ಒಂಚೂರು ಪುದೀನ ಸೊಪ್ಪು ಹಾಕ್ತೀನಿ ಇದು ಎಣ್ಣೆಗೆ. ನೋಡಿ, ಪುದೀನ ಸೊಪ್ಪು ಹಾಕಿದ್ಮೇಲೆ ನಾನು ಹಸಿರು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಸೇರಿಸ್ತೀನಿ ಇಲ್ಲಿ. ಇದೊಂದು ಸ್ವಲ್ಪ ಕೆಂಪಾಗಲಿ ವೀಕ್ಷಕರೇ. ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆ ಒಳಗೆ. ಅಷ್ಟೊತ್ತಿಗೆ ಇದನ್ನು ನಾನು ಒಂಚೂರು ಪುಡಿ ಮಾಡ್ಕೊತೀನಿ. ನಾನು ಏನು ಸಾಂಬಾರು ಪುಡಿ ತೊಗೊಂಡು ಸಾಂಬಾರಿಗೆಲ್ಲ ತೊಗೊಂಡಿದ್ನಲ್ಲ, ಇದು ನಾನು ಪುಡಿ ಮಾಡ್ಕೊತೀನಿ. ಮತ್ತು ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಅದನ್ನು ಒಂದು ಸ್ವಲ್ಪ ಹಾಲು ತೆಗೆದು ನಾನು ಹಾಕ್ತೀನಿ. ಹಾಲು ಮತ್ತು ಇಲ್ಲಿ ಗೋಡಂಬಿ ಒಂದು ಹತ್ತು ಗೋಡಂಬಿ ತೊಗೊಂಡಿದ್ದೀನಿ ನೋಡಿ. ಅದನ್ನು ಸೇರಿಸಿ ರುಬ್ಬಿಟ್ಟು ನಾನು ಹಾಲು ತೆಗೆದು ನಾನು ಬಿರಿಯಾನಿಗೆ ಹಾಕ್ತೀನಿ. ಅವಾಗೊಂದು ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ರಿಚ್ಚು ಬಿರಿಯಾನಿ ಅನ್ನಂಗೆ ಆಗುತ್ತೆ. ಹಾಗಾಗಿ ನಾನು ಹಂಗೆ ಸೇರಿಸಲ್ಲ ಬಿ ಇದನ್ನು ಗೋಡಂಬಿನ. ಇದು ಹಾಕ್ತಾಯಿರಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇವಾಗ ಒಂಚೂರು ಈರುಳ್ಳಿ ಎಲ್ಲ ಬೆಂದು ನೋಡಿ ಗೋಲ್ಡನ್ ಕಲರ್ ಬಂದಿದೆ. ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತೀನಿ. ನಾನು ಒಂದು ಸ್ಪೂನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಅದನ್ನು ಹಾಕ್ತೀನಿ ಈ ಕಡೆ ನೋಡಿ. ಸ್ವಲ್ಪ ಇದೊಂಚೂರು ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಬಿರಿಯಾನಿ ಮಾಡೋದು ಈಸಿನೇ, ಎಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಈಗ ನಾನು ಟೊಮೊಟೊ ಹಣ್ಣು ಸೇರಿಸ್ತೀನಿ. ಟೊಮೊಟೊ ಹಣ್ಣು ಸೇರಿಸಿ ಟೊಮೊಟೊ ಸ್ವಲ್ಪ ಬೇಯಲಿ. ಇದೊಂದು ಸ್ವಲ್ಪ ಬೇಯಲಿ ವೀಕ್ಷಕರೇ. ಇವಾಗ ಒಂಚೂರು ಉಪ್ಪು ಸೇರಿಸ್ತೀನಿ ನಾನು, ಕಲ್ಲುಪ್ಪು ಸೇರಿಸ್ತೀನಿ ನೋಡಿ. ನಾನು ಕೈ ಅಳತೆನೆಲ್ಲ ಸೇರಿಸ್ತಾ ಇದ್ದೀನಿ ಕಲ್ಲುಪ್ಪು. ಒಂದು ಮೂರು ಟೊಮೊಟೊ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಮತ್ತು ಇಲ್ಲಿ ಗರಂ ಮಸಾಲೆ ತೊಗೊಂಡಿದ್ನಲ್ಲ, ನಾನು ರುಬ್ಬಿಟ್ಕೊಂಡಿದ್ದೆ ಗರಂ ಮಸಾಲೆ, ಅದನ್ನು ಈ ಕಡೆ ಸೇರಿಸ್ತೀನಿ ನಾನು. ನೋಡಿ, ಸಣ್ಣ ಜಾರಿಗೆ ಹಾಕಿ ರುಬ್ಬಿಟ್ಕೊಂಡಿದ್ದೆ ನಾನು, ಅದನ್ನು ಈ ಕಡೆ ಸೇರಿಸ್ತೀನಿ. ನಾನು ಹಂಗೆ ಚಕ್ಕೆ ಲವಂಗ ಎಲ್ಲ ಹಂಗೆ ಹಾಕಿದ್ರೆ ಅದು ತಿನ್ನುವಾಗ ಬಾಯಿಗೆ ಬಾಯಿಗೆ ಸಿಗುತ್ತೆ ಅನ್ನೋದು ನನಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ನಾನು ರುಬ್ಬ ಹಾಕ್ಬಿಡ್ತೀನಿ. ನೋಡಿ, ಇದೊಂದು ಸ್ವಲ್ಪ ಬೇಯಲಿ. ಈಗ ಒಂಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ. ನೋಡಿ, ಒಂಚೂರು ಅರ್ಶಿನದ ಪುಡಿ ಸೇರಿಸ್ತೀನಿ ನಾನು ಸ್ವಲ್ಪ.
ಈ ಟೈಮಲ್ಲಿ ಸ್ವಲ್ಪ ಚಿಕನ್ ಮಸಾಲ ಸೇರಿಸ್ತೀನಿ ವೀಕ್ಷಕರೇ. ನಾನೇನು ಹಾಕ್ತಿರ್ಲಿಲ್ಲ, ಒಂಚೂರು ಡಿಫ್ರೆಂಟಾಗಿರಲಿ ಟೇಸ್ಟು ಅಂತೇಳಿ ಈ ಸರಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಸೇರಿಸ್ತೀನಿ ಚಿಕನ್ ಮಸಾಲ. ಮತ್ತು ಇಲ್ಲಿ ಗರಂ ಮಸಾಲ ಸೇರಿಸಿ ಪುಡಿ, ಗರಂ ಮಸಾಲ ಪುಡಿ ಸೇರಿಸ್ತೀನಿ. ಇದೊಂದು ಅರ್ಧ ಸ್ಪೂನ್ ಸೇರಿಸ್ತೀನಿ. ಈ ಟೈಮಲ್ಲಿ ಚಿಕನ್ ಸೇರಿಸ್ಕೊಳೋಣ. ತೊಳೆದು ಇಟ್ಕೊಂಡಿದ್ದೆ ನಾನು ಚಿಕನ್ನು, ನಾನು ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಒಂದು ಎರಡು ನಿಮಿಷ ಇದೊಂಚೂರು ಹಸಿ ವಾಸನೆ ಹೋಗೋವರೆಗೂ ಬೇಯಲಿ ವೀಕ್ಷಕರೇ. ನೀರು ಬಿಟ್ಕೊಡುತ್ತೆ ಚಿಕನ್ನು. ನೀರು ಬಿಟ್ಟ ಮೇಲೆ ಒಂಚೂರು ಹಸಿ ವಾಸನೆ ಎಲ್ಲ ಒಂಚೂರು ಕಡಿಮೆ ಆಗುತ್ತೆ. ಅಷ್ಟು ಅರ್ಶಿನದ ಪುಡಿ ಹಾಕಿರೋದನ್ನು ಸ್ವಲ್ಪನೇ ಹಾಗೇನೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿರೋದ್ರಿಂದ ಉದ್ದೇಶನೇ ಅದು ಅರ್ಶಿನದ ಪುಡಿ ಹಾಕೋದು. ಕಲರ್ಗೆ ಒಂದೊಂದು ಪ ಪ್ಲಸ್ ಪಾಯಿಂಟು, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಅಷ್ಟೇ. ನೋಡಿ, ಒಂದೆರಡು ನಿಮಿಷ ಬೇಯಲಿ. ನಾನು ಈ ಟೈಮಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪು ನಮ್ಮ ಅದ್ರ ಮೇಲೆ ಸ್ವಲ್ಪ ಗಾರ್ನಿಷಿಗೆ ಒಂಚೂರು ಇಟ್ಕೊತೀನಿ. ನಾನು ಈಗ ಒಂದು ಸ್ವಲ್ಪ ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ಇದು ಒಂದು ನೋಡಿ, ಇದು ಸ್ವಲ್ಪ ಅರ್ಧ ಬೆಂದಿದೆ ಚಿಕನ್ನು. ಈ ಟೈಮಲ್ಲಿ ನಾನು ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಿಲ್ಲ ಈ ಸರಿ, ಹಸಿ ಪೇಸ್ಟು ಒಣಗಿದ ಪುಡಿನೇ ಹಾಕ್ತಾಯಿದ್ದೀನಿ, ಒಣ ಖಾರದ ಪುಡಿ. ಹಾಗಾಗಿ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಜೊತೆ ಕಾಯಿ ಹಾಲು ಹಾಕಿರೋದ್ರಿಂದ ಒಂದು ಅದ್ಭುತವಾದ ಒಂದು ರುಚಿ ಕೊಡುತ್ತೆ ಬಿರಿಯಾನಿಗೆ. ಗೋಡಂಬಿ ಕಾಯಿ ಹಾಲು ಎಲ್ಲ ನೀವು ಒಂದ್ಸರಿ ಬೇಕಾದ್ರೆ ಮಾಡ್ಕೊಂಡು ನೋಡಿ ಇದೊಂದ್ಸರಿ ಈ ಥರದ ಒಂದು. ನೋಡಿ ಎಷ್ಟು ಕಲರ್ ಡಿಫ್ರೆಂಟಾಗಿ ಬಂದಿದೆ ನೋಡಿ. ಈ ಟೈಮಲ್ಲಿ ನಾನು ಕಾಯಿ ಹಾಲು ಸೇರಿಸ್ತೀನಿ. ನಾನು ಎರಡೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ನಾನೊಂದು ಐದು ಗ್ಲಾಸು ನೀರು ಸೇರಿಸ್ತೀನಿ.
ನೋಡಿ, ಎರಡಾಯಿತು. ಈಗ ಮೂರು ಗ್ಲಾಸ್ ಹಾಕಿದ್ದೀನಿ, ಇದು ನಾಲ್ಕು ಗ್ಲಾಸ್ ಆಯಿತು. ಇನ್ನೊಂದು ಗ್ಲಾಸ್ ಸೇರಿಸ್ತೀನಿ ವೀಕ್ಷಕರೇ. ನೋಡಿ, ಸ್ವಲ್ಪ ಕಡಿಮೆ ಸೇರಿಸ್ತೀನಿ, ಐದು ಗ್ಲಾಸ್ಗಿಂತ ಒಂಚೂರು ಒಂದು ಮುಕ್ಕಾಲು ಲೋಟ ನಾನು ಸೇರಿಸ್ತೀನಿ. ಅಲ್ಲಿ ನಾಲ್ಕು ಮುಕ್ಕಾಲು ಲೋಟ ನಾನು ನೀರು ಹಾಕಿದ್ದೀನಿ. ಇದೆಲ್ಲ ಒಂಚೂರು ಕುದೀಲಿ ವೀಕ್ಷಕ, ಕುದಿಯ ಮೇಲೆ ಅಕ್ಕಿ ಸೇರಿಸ್ಕೊಳೋಣ. ಈ ಟೈಮಲ್ಲಿ ಉಪ್ಪು ನೋಡಿಕೊಂಡ್ರೆ ಉಪ್ಪು ಸಾಕಾ ಬೇಕಾ ಅಂತೇಳಿ ನಂಗೆ ಸಾಕಾಗತ್ತೆ. ನೋಡಿ ವೀಕ್ಷಕರೇ, ಈಗ ಕುದೀತಾ ಇದೆ. ನಾನು ಇವಾಗ ಉಪ್ಪೆಲ್ಲ ನೋಡಿದ್ದೀನಿ, ಉಪ್ಪೆಲ್ಲ ಸರಿ ಇದೆ. ಇವಾಗ ನಾನು ಇವಾಗ ಅಕ್ಕಿ ಸೇರಿಸ್ತೀನಿ. ನಾನು ನೋಡಿ ನೆನೆಸಿ ಇಟ್ಕೊಂಡಿದ್ದೆ ಅಕ್ಕಿನ ನಾನು ಇವಾಗ ಈ ಕಡೆ ಸೇರಿಸ್ತೀನಿ. ನಾನು ಕುಕ್ಕರಲ್ಲೇ ಮಾಡ್ತಿದ್ದೆ, ಈ ಸರಿ ನಿಮ್ಮ ಪಾತ್ರೆಯಲ್ಲಿ ಮಾಡೋದು ಅಂದ್ಕೊಂಡು ನಾನು ಪಾತ್ರೆಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈಗ ಕುದೀತಾ ಇದೆ. ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಂಡು, ಅಕ್ಕಿ ಬೇಯಿಸ್ಕೊಂಡು ದಮ್ ಹಾಕ್ಬಿಡೋಣ. ದಮ್ ಹಾಕ್ದಾಗ ಏನಾಗುತ್ತೆ, ನಿಧಾನಕ್ಕೆ ಅದು ಬೇಯ್ಕೊಳ್ಳುತ್ತೆ. ಸ್ವಲ್ಪ ನೀರು ಕಡಿಮೆ ಆದಮೇಲೆ ದಮ್ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈಗ ಪೂರ್ತಿ ನೀರೆಲ್ಲ ಹಿಂಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಇದೆ. ಈ ಟೈಮಲ್ಲಿ ನಾವು ಒಂದು ಹಂಚಿಟ್ಬಿಟ್ಟು ನಾನು ದಮ್ ಹಾಕ್ತೀನಿ ಇವಾಗ. ನೋಡಿ, ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ಲ ಎಕ್ಸ್ಟ್ರಾ, ಅದನ್ನ ಈ ಕಡೆ ಸೇರಿಸ್ತೀನಿ ನೋಡಿ. ಮತ್ತು ಪುದೀನ ಸೊಪ್ಪು ತೊಗೊಂಡಿದ್ನಲ್ಲ, ಪುದೀನ ಸೊಪ್ಪನ್ನು ಈ ಕಡೆ ಹಾಕ್ತೀನಿ ನಾನು. ನೋಡಿ, ಪುದೀನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಸೇರಿಸೋಣ. ಸ್ವಲ್ಪ ತುಪ್ಪನ ನಾನು ಒಂಚೂರು ಮೇಲಿಗೆ ಈ ಥರ ಹಾಕ್ತೀನಿ.
ಪ್ಲೇಟ್ ಮುಚ್ಚಿಬಿಡೋಣ ವೀಕ್ಷಕರೇ. ಪ್ಲೇಟ್ ಮುಚ್ಚಿಬಿಟ್ಟು ಇದಕ್ಕೆ ಇನ್ನೊಂದು ಕೆಲಸ ಇದೆ. ಏನಪ್ಪ ಅಂದರೆ, ನಾನು ದಮ್ ಹಾಕೋಕ್ಕೆ ಒಂದು ಇದನ್ನು ಇಡ್ತೀನಿ, ಹಂಚಿಡ್ತೀನಿ. ಇಲ್ಲಿ ಹಂಚಿನ ಮೇಲೆ ಪಾತ್ರೆ ಇಡ್ತೀನಿ. ಅವಾಗ ಏನಾಗುತ್ತೆ, ತಳ ಹತ್ತಲ್ಲ, ತಳ ಹತ್ತಲ್ಲ, ಸಿಯಲ್ಲ. ಹಾಗಾಗಿ ಈಗ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಬಾರ್ ಬಾರದ್ದು ಏನಾದರೂ ಒಂದು ಇಡಬೇಕಲ್ಲ ಪುಟ್ಟೆ. ನೋಡಿ, ನಾನು ಇಲ್ಲೊಂದು ಪುಟಾಣಿ ಇಡ್ತಿದ್ದೀನಿ ನೋಡಿ, ಈ ಥರ ಹಾಕ್ಬಿಟ್ಟು ಒಂದು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಬಿಡೋಣ ವೀಕ್ಷಕರೇ. ಯಾಕೆ ಹಂಚು ಬಿಸಿಯಾಗಿ ಆಮೇಲೆ ಇದು ಪಾತ್ರೆ ಬಿಸಿ ಆಗಬೇಕು. ಅಲ್ಲಿವರೆಗೂ ಒಂಚೂರು ಅದಾಗಲಿ, ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂತು ಅಂತೇಳಿ. ವೀಕ್ಷಕರೇ, ಇವಾಗ ಆಗಿದೆ ಒಂದು ಇಪ್ಪತ್ತು ನಿಮಿಷ. ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ, ಬಿರಿಯಾನಿ ಯಾವ ಥರ ಬಂದಿದೆ ಅಂದರೆ ನೋಡಿ. ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ ಇವತ್ತು. ಹಸಿ ಮಸಾಲೆ ಎಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ಖಾರದ ಪುಡಿ ಹಾಕ್ಬಿಟ್ಟು ಮೆಣಸು ಮಾಡಿರೋ ಅಂಥ ಬಿರಿಯಾನಿ ಇವತ್ತು. ನೋಡಿ, ಗೋಡಂಬಿ, ತೆಂಗಿನಕಾಯಿ ಹಾಲು ಎಲ್ಲ ರುಬ್ಬಾಕಿರೋದ್ರಿಂದ ಅದ್ಭುತವಾದ ಟೇಸ್ಟ್ ಇರುತ್ತೆ ಇದು. ನೋಡಿ, ಒಂದ್ಸರಿ ಮಾಡ್ಕೊಳ್ಳಿ ಈ ಥರ. ನೋಡಿ ವೀಕ್ಷಕರೇ, ಇಷ್ಟು ಉದುರು ಉದುರಾಗಿ ಬಂದಿದೆ ಬಿರಿಯಾನಿ. ನೋಡಿ, ಇವಾಗ ಬಡಿಸ್ಬಿಟ್ಟು ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಬಿರಿಯಾನಿ ಯಾವ ಥರ ಬಂದಿದೆ ಅಂತೇಳಿ. ಈಗ ಅದು ಒಂದು ಮೊಟ್ಟೆ ತೊಗೊಂಡಿದ್ದೀನಿ, ಮೊಟ್ಟೆ ಇಡ್ತಾಯಿದ್ದೀನಿ. ಮತ್ತು ಇಲ್ಲಿ ಗಾರ್ನಿಷಿಗೆ ಸೌತೆಕಾಯಿ ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಮೊಸರು ಬಜ್ಜಿ ತೊಗೊಂಡಿದ್ದೀನಿ. ನೋಡಿ, ಸೌತೆಕಾಯಿ ತೊಗೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಯಾವ ಥರ ಬಂತು ಅಂದರೆ ಕಮೆಂಟ್ ಮಾಡಿ ಹೇಳಿ. ChickenBiryani ಇವತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.